ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬ ದಿವಸನೇ ಆಗಿತ್ತು ನಾನು ವ್ಲಾಗ್ ಮಾಡಿದೆ, ಯಾಕೆಂದರೆ ತುಂಬ ವಿಡಿಯೋಸ್ ಇತ್ತು, ಅದನ್ನೇ ಎಡಿಟಿಂಗ್ ಮಾಡಿ ಹಾಕೋದು ಹಾಗೆ ಅದೇ ಆಗಿತ್ತು. ಆಮೇಲೆ ಇತ್ತೀಚೆಗೆ ನಾನು ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ನನಗೆ ವಿಡಿಯೋ ಮಾಡೋಕ್ಕೂ ಟೈಮ್ ಆಗ್ತಿಲ್ಲ. ನನಗೆ ವಿಡಿಯೋ ಮೇಲೆ ಒಂಥರ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ. ಯಾಕೆಂದರೆ ನೀವು ಯಾರು ವೀಡಿಯೋಸೇ ನೋಡಲ್ಲ, ಏನೊಂದು ಮೂವತ್ತು ಜನ, ನಲ್ವತ್ತು ಜನ, ಇಪ್ಪತ್ತು ಜನ ನೋಡ್ತೀರಾ, ಲೈಕು ಮಾಡಲ್ಲ. ಸೊ ನನಗೇನು ಅನಿಸ್ತಿದೆ ಅಂದರೆ ಇತ್ತೀಚೆಗೆ ಯಾ ಕ್ವಿಟ್ ಮಾಡೋಣ, ಯೂಟ್ಯೂಬ್ ಮಾಡೋದೇ ಬೇಡ, because ಯಾರು ನೋಡಲ್ಲ ಅಂತ ಅನ್ಕೋತಿದ್ದೀನಿ. ಆಮೇಲೆ ನನ್ನ ಖುಷಿಗೆ, ನನ್ನ ಮನಸ್ಸಿಗೆ ಖುಷಿಗೋಸ್ಕರ ಮಾಡೋಣ ಅಂತ ಆಮೇಲೆ ನನಗೆ ನಾನೇ ಮೋಟಿವೇಟ್ ಮಾಡ್ಕೊಂಡು ನೀವು ನೋಡಿ ಬಿಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಆಫೀಸ್ಗೆ ಬೇಗ ಹೋಗಿದ್ದೆ, ಬೇಗ ಬಿಡ್ತು, because ಇವತ್ತೇನು ಕೆಲಸ ಇರಲಿಲ್ಲ. ಸೋಮವಾರ ಇವತ್ತು ಸರ್ ಕೂಡ ಬಂದಿರಲಿಲ್ಲ, ಅದಕ್ಕೆ ಬೇಗ ಬಂದೆ. ಸೊ ಯಾ ಒಂದೆರಡು ರೀಲ್ಸ್ ಮಾಡಿದೆ. ಎಸ್, ವಿಡಿಯೋಸ್ ಆದರೂ ಮಾಡೋಣ, ತುಂಬ ದಿನ ಆಗಿತ್ತು ವಿಡಿಯೋಸ್ ಮಾಡಿದೆ ಅಂತ ಫೈನಲಿ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಬೇಬಿ ಇಡ್ಲಿ ತಿಂತಾ ಇದ್ದಾಳೆ. ಬೆಳಗ್ಗೆ ಮಾರ್ನಿಂಗ್ ಇಡ್ಲಿ ಮಾಡಿದೆ ಟಿಫನು, ಅದು ಗೋ ರಾಗಿದು ರಾಗಿ ಇಡ್ಲಿ ಮಾಡಿದೆ. ಲೈಕ್ ಅಕ್ಕಿದು ರಾಗಿದು ಎರಡು ಮಿಕ್ಸ್, ಅಕ್ಕಿದು ರಾಗಿದು ಎರಡು ಮಿಕ್ಸ್ ಮಾಡಿ ಇಡ್ಲಿ ಮಾಡಿದ್ದೆ.
ಮಾಡಿಲ್ಲ
ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಆ ರೆಸಿಪಿ ಕೇಳಿ, ಒಂದಿನ ಮಾಡಿ ತೋರಿಸ್ತೀನಿ, ಓಕೆನಾ? ಅದಕ್ಕೆ ಮೂಲಂಗಿ ಸಾಂಬಾರು, ಸಾಂಬಾರು ಇತ್ತಲ್ಲ, ಸೊ ಹಾಗಾಗಿ ನಾನೇನು ಚಟ್ನಿ ಏನೂ ಮಾಡೋಕ್ಕೋಗಿಲ್ಲ, ಸಾಕದೆ ಅಂತ. ಯಾಕೆಂದರೆ ಅದೇ ಒಂಥರ ಚೆನ್ನಾಗಿರುತ್ತೆ. ಹ್ಞೂ ಸೊ ನಾನಿವತ್ತು ಡೈಲಿ ವ್ಲಾಗ್ ಮತ್ತು ನನ್ನ ಡೈಲಿ ರುಟೀನ್ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
ಊರಿಲ್ಲ ಊರಿಲ್ಲ
ಏನಪ್ಪ, ಈರುಳ್ಳಿ ತೊಗೊಂಡ್ವಿ, ಎಸ್ ಈರುಳ್ಳಿ ಅಂತವಳೆ. ಸೊ ಇಲ್ಲಿ ನಮ್ಮ ಮನೆ ಹತ್ರ ಬಂದಿದ್ದು ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಅಂತ ಈರುಳ್ಳಿ ಬಂದಿದ್ರು. ಸೊ ಈರುಳ್ಳಿ ತೊಗೊಂಡು ಬಿಸಿಲಲ್ವ, ಮೇಲೆ ಟೆರೆಸ್ ಮೇಲೆ ಒಣ ಹಾಕಿದ್ದೀನಿ, ಚೆನ್ನಾಗಿ ಒಣಗತ್ತೆ ಅಂತ. ಯಾಸ್, ಇವಾಗ ಇನ್ನೇನು ಕೆಲಸ ಇಲ್ಲ.
ಅಮ್ಮ ಅಮ್ಮ ಬೇಬಿ
ಇವಾಗ ನಾನು ಹಾಂ ಬೇಬಿ ಆಫೀಸು, ಇವತ್ತೇನು ಕೆಲಸ ಇಲ್ಲ, ಸ್ವಲ್ಪ ಫ್ರೀ ಆಗಿದ್ದೀನಿ ಅಂತ ವ್ಲಾಗ್ ಮಾಡ್ತಿದ್ದೀನಿ.
ಅಮ್ಮ ಅಮ್ಮ
ಅಮ್ಮ ಇಲ್ಲೇ ಇದ್ದೀನಲ್ಲ, ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನನಗೆ ಐಡಿಯಾ ಏನೂ ಇಲ್ಲ, ನೋಡೋಣ ಇವತ್ತೆಲ್ಲ ಏನೇನಾಗುತ್ತೆ ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ. ಮತ್ತು ಇನ್ನೇನು ಹೇಳೋದು, ಮತ್ತು ಇವತ್ತು ನನ್ನ ರುಟೀನ್ ತೋರಿಸ್ತೀನಿ. ಇವಾಗ ಮುದ್ದೆ ಮಾಡಬೇಕು ಅನ್ನೋ ತಲೆಯಲ್ಲಿದೆ. ಇನ್ನೂ ಹನ್ನೆರಡುವರೆ, ಇವಾಗ ಆಫೀಸಿಂದ ಒಂದೊಂದು ಆಪಲ್ ತಿಂದೆ, ಸೊ ಹಾಗಾಗಿ ಏನೂ ಹೊಟ್ಟೆ ಹಸಿತಿಲ್ಲ. ಆಮೇಲೆ ಮುದ್ದೆ ಮಾಡ್ತೀನಿ. ಮತ್ತು ಇವತ್ತು ಆಚೆ ಬೇರೆ ಹೋಗಬೇಕು, ನೋಡೋಣ ಏನೇನೆಲ್ಲ ಆಗುತ್ತೆ, ಓಕೆನಾ? ನೀವು ಇದೇ ಥರ ವೀಡಿಯೋ ನೋಡ್ತಾರೆ ಬನ್ನಿ. ಈಗ ನಮ್ಮ ಬೇಬಿನ ತೋರಿಸ್ತೀನಿ, ಮಾತಾಡಿಸ್ತೀನಿ. ಏನು ಮಾಡ್ತೀನಿ ಮಗನೇ? ನೋಡಿಲಿ, ರಾಗಿ ಇಡ್ಲಿ ಇದು ಹೆಂಗಿದೆ? ಇಡ್ಲಿ ಇಡ್ಲಿ ಹೆಂಗಿದೆ? ನಾನು ತಿನ್ಬೋದಾ?
ಹ್ಮ್ ಹ್ಮ್
ನಾನು ತಿನ್ಬೋದಾ? ತಟ್ಟೆ ಇಡ್ಲಿ ಇದು, ಅವಳ ಥರ ಎರಡು ಮಾಡ್ಕೊಂಡವಳೆ. ಹೇಗಿದೆ ಇಡ್ಲಿ?
ಒಂದು ಮೂರು ಏಳು
ಹ್ಞೂ, ಇಡ್ಲಿ ಹೆಂಗಿದೆ?
ಸೂಪರ್.
Thanks ಹೇಳು ಮತ್ತೆ ಅಮ್ಮಂಗೆ. ಹಾಂ, thank you Chinnu, thank you.
Thank you. Hmm good.
ಹಾಂ, ಹ್ಞೂ, ತಿನ್ನು ತಿನ್ನು. ಹ್ಞೂ, ಹಾಂ, ಓಕೆ ಗಾಯ್ಸ್, ನಮ್ಮ ಬೇಬಿಗೆ ತಿನ್ನಿಸಿ ನಾನು ಸೊ ಒಂದೆರಡು ಇಡ್ಲಿ ತಿಂದು ಬಂದೆ. ಬೆಳಗ್ಗೆ ಸ್ವಲ್ಪ ತಿಂದು ಹೋಗಿದ್ದೆ, ಒಂದೆರಡು ಇಡ್ಲಿ ತಿಂದು ಆಮೇಲೆ ಸಿಗ್ತೀನಿ, ಓಕೆನಾ? ನಮ್ಮ ಪಾಪು ಇದೇ ಫಸ್ಟ್ ಟೈಮು ಪಟಾಕಿ ಹೊಡಿತಾ ಇದ್ದಾಳೆ. ದೀಪಾವಳಿ ಹಬ್ಬ ಆದ್ಮೇಲೆ ಪಟಾಕಿ ಹೊಡಿತಾವಳೆ. ಏನಪ್ಪ ಅದು?
ಕದ್ದಿ.
ಕಡ್ಡಿ. ಈ ಪಟಾಕಿ ನಮ್ಮ ಪಾ ಓನರ್ ಮನೆ ಪಾಪು ತಂದ್ಕೊಟ್ಟೈತೆ, ಓನರ್ ಮನೆಯವರು ನಮ್ಮ ಬೇಬಿಗೋಸ್ಕರ ತಂದ್ಕೊಟ್ಟೈತೆ. ಹೊಡಿಯಕ್ಕೆ ರೆಡಿನ? ಅವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ನೋಡೋಣ. ಹಾಂ, ನಿನ್ನ ಬಾಯ್ಲಿ ಹಿಂಗೆ ಇಟ್ಕ, ನಾನು ಹಚ್ತೀನಿ. ಹಿಂಗೆ ಹಿಂಗೆ ಇಟ್ಕ ಇಲ್ಲಿ, ಇದು ಅವಳನ್ನ ವೀಡಿಯೋ ಮಾಡಿ ಹಿಂಗೆ.
ನೀನ ನಾನು ಮಾಡ್ತೀನಿ.
ಹ್ಞೂ ಹ್ಞೂ ಹಾಂ, ಹಿಂಗೆ ಇಟ್ಕ. ತಡಿ ತಡಿ, ಆಗ್ತೈತೆ ಅದು ಆಗ್ತೈತೆ. ಹ್ಞೂ ಹಚ್ತೀನಿ.
ಹ್ಞೂ
ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ನೋಡೋಣ.
ಏ ಸುಡುತ್ತೆ. ಈಗ ನನ್ನ
ಏನಾಗಲ್ಲ ಏನಾಗಲ್ಲ.
ಈಗ
ಹಿಂಗನ್ನು ಹಿಂಗನ್ನು ಹಿಂಗನ್ನು. ಹೆಂಗಿದೆ ಚಿನಿ?
ಹ್ಞೂ ಚೆನ್ನಾಗಿ ಮಾಡ್ತಿದ್ದೆ.
ಹೌದಾ? ಹಬ್ಬ ಆದ್ಮೇಲೆ ಮಾಡ್ತಾಳೆ ಇದು. ಹಬ್ಬ ಆದ್ಮೇಲೆ ಮಾಡ್ತೈತೆ ಪಾಪು. ಗುಂಡು ಸುಡುತ್ತೆ ಬೆಂಕಿ. ಹ್ಮ್
ಹ್ಞೂ ಇನ್ನು ಮಾಡ್ರಿ ಅಷ್ಟೇ.
ಮುಗೀತ್. ಹೆಂಗಿತ್ತಪ್ಪ? ಹೆಂಗಿತ್ತು? ಹೆಂಗಿತ್ತು ಹೇಳಲ್ಲಿ?
ಚೆನ್ನಾಗಿತ್ತು ಅಲ್ರಿ.
ಹಾಕಿ ಹೊಡ್ದಾ? ಹೆಂಗಿತ್ತು? Thanks ಹೇಳು ಪಾಪುಗೆ. ತಗ ಬಟ್ನ. Thank you
ನಾನು ಇದು ಕೇಳ್ರಿ.
Thank you.
ಇದು ಗಾಳಿ ಗಾಳಿ ನಿಂತ್ಕೊಂಡು ಯಾಕೆ ಮಾಡೋಣ ವಿಡಿಯೋ
ಹ್ಞೂ ಮಾಡು.
ಎಲ್ಲಿ ಮಾಡೋಣ ನಮಗೂ ಗೊತ್ತಾಗ್ತಿಲ್ಲ.
ನೋಡಿ ಓನರ್ ಪಾಪ ಹೊಡಿತಾನಂತ ಇವಾಗ.
ಬಂದ್ರಿ ಇಲ್ಲಿ.
ಬಿಸಿಲು.
ಏ ಬಿಸಿಲು ಬರಲ್ಲ, ಬಂದ್ರಿ.
ಫ್ರೆಂಡ್ಸ್ ಇವಾಗ ಓನರ್ ಪಾಪು ಏನಿದು?
ತಿರ್ಗೋದು
ಹ್ಞೂ ತಿರ್ಗದಂತೆ ಇದು ಹೊಡಿತಾನೆ. ಹ್ಞೂ ಹೊಡಿ, ಇಲ್ಲಿ ಬಾ ನೆಡ್ಲಿಗೆ. ಹ್ಞೂ ಹೊಡಿ.
ಅದರಿ
ಹ್ಞೂ ನೀನು ಹೊಡಿ.
ತಡ್ರಿ ತಡ್ರಿ ಹಚ್ಚಿನಿ.
ಏನು ಹಂಗೆ ಭಯಪ್ಪ?
ಭಯ ಆಗಲ್ಲ, ತಿರುಗುತ್ತಷ್ಟೇ.
ನೋಡೋಣ, ನೀನೇ ಹಚ್ಚು, ನೋಡೋಣ, ನೀನೇ ಹಚ್ಚು.
ಯಾಕೆ ಬರ್ತಿಲ್ಲ?
ಹಚ್ ಹಚ್ಕೊಡ್ತೀನಿ ಕೊಡು, ಹಚ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ ಈಗ ಇವನ ಈಗ ಬೆಳಕಲ್ಲಿ ಹಚ್ತಾನೆ, ಕತ್ಲಲ್ಲಾದರೆ ಚೆನ್ನಾಗಿರುತ್ತೆ. ಹೆಂಗಿರುತ್ತೆ ಅಂತ ನಮ್ಮ ಬೇಬಿ ರಿಯಾಕ್ಷನ್ ತೋರಿಸ್ತೀನಿ. ಅಯ್ಯೋ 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 ಅಯ್ಯೋ, ಎಲ್ಲ ಎಲ್ಲ
ಹೆಂಗೆ ಬರೆಯೋ ಪಟಾಕಿ
ಪಟಾಕಿ ಹೆಂಗಿತ್ತು?
ಚೆನ್ನಾಗಿ ಹೆಂಗ್ ನೋಡ್ರಿ.
ನಮ್ಮ ಹಸ್ಬೆಂಡ್ ಬರೋಷ್ಟ್ರಲ್ಲಿ ಮುದ್ದೆ ಮಾಡೋಣ ಅನ್ಕೊಂಡೆ, ಬಟ್ ಅವ್ರು ಬಂದು ಹೋದ್ರು, ಆಮೇಲೆ ಮುದ್ದೆ ಮಾಡ್ತಾಯಿದ್ದೀನಿ, ನನಗೆ ಬೇಕಲ್ಲ, ಸೊ ಹಾಗಾಗಿ. ಗಾಯ್ಸ್, ಈಗ ಮುದ್ದೆ ಮಾಡೋಕೆ ಇಟ್ಟಿದ್ದೀನಿ, ಮುದ್ದೆ ಆಗ್ತಾ ಇದೆ. ನಮ್ಮ ಓನರ್ ಪಾಪು ಬಂದ, ಅವನ ಜೊತೆ ಮಾತಾಡ್ಕೊಂಡು ಆಟ ಆಡ್ಕೊಂಡು ಮುದ್ದೆ ಮಾಡ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಬರೋಷ್ಟ್ರಲ್ಲಿ ಮಾಡೋಣ ಅನ್ಕೊಂಡೆ, ಬಟ್ ಮಾಡೋಕ್ಕಾಗಿಲ್ಲ. ಸೊ ಇಲ್ಲಿ ಒಂಥರ ಫುಲ್ ಬೆಳಕು ಥರ ಬರುತ್ತೆ. ಓಕೆ, ದಯವಿಟ್ಟು ಕ್ಷಮೆ ಇರಲಿ. ಸೊ ಯಾ ಈಗ ಮುದ್ದೆ ಊಟ ಮಾಡಬೇಕು. ಹಪ್ಪಳ ಕರೆದಿದ್ದೆ, ಎಲ್ಲ ಖಾಲಿ. ಆ ಮುದ್ದೆ ಎಲ್ಲ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ. ನನಗಂತೂ ನಾನು ಮದುವೆಗಿಂತ ಮುಂಚೆ ತಿಂತಾನೆ ಇರಲಿಲ್ಲ. ನಾನು ಮದುವೆ ಆದಮೇಲೆ ಮುದ್ದೆ ತಿನ್ನೋದು ನಮ್ಮ ಹಸ್ಬೆಂಡ್ ಕಲಿಸಿರೋದು, ನಮ್ಮ ಹಸ್ಬೆಂಡ್ ಕಲಿಸ್ಕೊಟ್ಟಿರೋದು ಪ್ರೀತಿಯಿಂದ. ಅವ್ರಿಗೆ ತುಂಬ ಮುದ್ದೆ ಇಷ್ಟ. ಆಮೇಲೆ ಈಗ ಡಯಟ್ ಬೇರೆ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸೊ ಮುದ್ದೆ ತಿಂದರೆ ಬ್ಯಾಲೆನ್ಸ್ ಆಗುತ್ತೆ ಅಂತ ಮುದ್ದೆ ತಿಂತೀನಿ. ಇನ್ನೊಂದು ಏನಂದರೆ, ಆಲ್ರೆಡಿ ಊಟ ಆಯ್ತು ನಂದು, ನಮ್ಮ ಹಸ್ಬೆಂಡ್ ಊಟ ಬಿಟ್ಟಿದ್ರು, ಅದನ್ನೇ ತಿಂದೆ. ಯಾ ಈಗ ನಾಷ್ಟ ನಾನು ಹಾಕಿದ್ದೆ, ಇದು ಅವ್ರಿಗೆ ಗೊತ್ತಿರಲಿಲ್ಲ ಅವ್ರು ಬಿಡ್ತಾರೆ ಅಂತ, ಐಡಿಯಾ ಇರಲಿಲ್ಲ. ಮತ್ತು ಸಂಜೆ ಮಾರ್ಕೆಟಿಗೆ ಬೇರೆ ಹೋಗ್ಬೇಕು ಇವತ್ತು, ನೋಡೋಣ, ಅದು ಆದರೆ ವ್ಲಾಗ್ ಮಾಡಿ ತೋರಿಸ್ತೀನಿ. ಓಕೆ, ಸೊ ಇವತ್ತು ಆಫೀಸಿಗೆ ಐಲೈನರ್ ಎಲ್ಲ ಹಚ್ಚಿದ್ದೆ, ಫುಲ್ಲು ಬ್ಲ್ಯಾಕ್ ಆಗಿದೆ. ಚಿನಿ ಗುಂಡ ಗುಂಡ ನೋಡಿ ಎಲ್ಲ ಓದು. ನಮ್ಮ ಓನರ್ ಪಾಪು ಇದೆ, ಅವನ ಜೊತೆ ಆಟ ಆಡ್ತಾಳೆ. ಆ್ಯಕ್ಚುಲಿ ನನಗೆ ಬೆಳಗ್ಗೆದ್ದು ಇದು ಇಡ್ಲಿ ಇದ್ದಿತ್ತಲ್ವ, ನಾನು ಅದ್ರಲ್ಲಿ ದೋಸೆ ಮಾಡ್ಕೊಳ್ಳೋಣ ಅಂತ ಹಿಟ್ಟು ಸ್ವಲ್ಪ ಎತ್ತಿಟ್ಟಿದ್ದೆ. ನಮ್ಮ ಹಸ್ಬೆಂಡ್ ಕೇಳ್ತಾರೆ ಅಂತ ಮುದ್ದೆ ಮಾಡಿದೆ, ಬಟ್ ಅವರು ತಿಂದಿಲ್ಲ. ಸುಮ್ಮನೆ ಈಗ ಇದನ್ನು ರಾತ್ರಿ ತಿನ್ನೋದು. ಏಯ್ ಎಲ್ಲಿದೆ ಇಷ್ಟೊತ್ತು? ಹಾಂ, ಪಾಪು ಪಟಾಕಿ ಹೊಡಿತಂತೆ, ಸುಡ್ತೈತೆ ಹಂಗ. ಫ್ರೆಂಡ್ಸ್, ಈಗ ಈ ಮುದ್ದೆ ಮಾಡಿಬಿಟ್ಟು, ಅವನು ಹೇಳಿದ್ನ ಇವಳು ಹೇಳ್ತಾಳೆ, ಮುದ್ದೆ ಮಾಡಿಬಿಟ್ಟು ತಿಂದು ನಾನು ನಿಮಗೆ ನೋಡೋಣ ಆಮೇಲೆ ಏನು ಪ್ಲಾನ್ ಅಂತ ಗೊತ್ತಿಲ್ಲ, ಆಮೇಲೆ ಏನು ಪ್ಲಾನ್ ಅಂತ ತೋರಿಸ್ತೀನಿ. ಓಕೆ.
ನೋಡಿ ಮುದ್ದೆ ನಮ್ಮ ಹಸ್ಬೆಂಡ್ಗೆ ಫೇವ್ರೇಟ್ ಅದು. ಮದುವೆ ಆದಮೇಲೆ ನಾನು ಮುದ್ದೆ ಮಾಡೋದು ಕಲ್ತಿರೋದು. ಅದಕ್ಕೆ ಫಸ್ಟ್ ನಮ್ಮ ಅಪ್ಪ ಅಮ್ಮ ತಿನ್ನೋರು, ನಂಗೆ ಬರೋದು, ಬಟ್ ನಾನು ಮಾಡ್ತಿರ್ಲಿಲ್ಲ ಜಾಸ್ತಿ, ನಮ್ಮಮ್ಮ ಮಾಡೋದು. ಫ್ರೆಂಡ್ಸ್ ನೋಡಿ ಮುದ್ದೆ ರೆಡಿಯಾಗಿದೆ. Friends welcome back. So ಇಷ್ಟೋ ತನಕ ಮಲಗಿದ್ದೆ, ಊಟ ಮಾಡಿ ಮುದ್ದೆ ತಿಂದೆ, ಅನ್ನ ಊಟ ಮಾಡ್ಕೊಂಡು ಮಲಗಿದ್ವಿ. ಇವಾಗ ಐದೂವರೆ ಆಗಿದೆ, ಸಂತೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಪಾಪುನೂ ಇಟ್ಕೊಂಡು ತರಕಾರಿ ಎಲ್ಲ ತೊಗೊಂಡು ಶೂಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಬಂದಮೇಲೆ ತೋರಿಸ್ತೀನಿ ಏನೇನು ತಂದಿದ್ದೀನಿ ಅಂತ. ಸೊ ನೋಡಿ, ನಾನು ಆಫೀಸ್ ಕೆಲಸ ಸ್ಟಾರ್ಟ್ ಮಾಡಿದಾಗಿಂದ ಸೊ ನೋಡಿ ಎಷ್ಟು ಡಾರ್ಕ್ ಸರ್ಕಲ್ಸ್ ಆಗ್ತಾಯಿದೆ. ಕಂಪ್ಯೂಟ್ರ್ ಮುಂದೆ ಕುತ್ಕೊಂಡು ಕೆಲಸ ಮಾಡೋರು ಅದು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ ನನಗೆ. ಯಪ್ಪಾ, ನಂಗೊಂದು ವಾರಕ್ಕೆ ನನ್ನ ಫೇಸ್ ಎಲ್ಲ ಹಾಳಾಗೋಗ್ತಾ ಇದೆ. ಎಸ್ ನೋಡೋಣ ಬೇರೆದು ಏನಾದರೂ ಅದಕ್ಕೆ ಹುಡಿಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಗಾಯ್ಸ್. ಸೊ ಈಗ ನಾನು ಆಚೆ ಹೋಗ್ತಾ ಇದ್ದೀನಿ, ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ಸಂತೆಗೆ ಹೋಗಿ ಸ್ವಲ್ಪ ತರಕಾರಿ ತರೋದಿದೆ. ಅಲ್ಲಿಂದ ತರಕಾರಿ ತೊಗೊಬಂದ್ಮೇಲೆ ನಾನು ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಕಂಟಿನ್ಯೂ ಮಾಡೋ ಹಾಗೆ ಎಂಡ್ ಮಾಡ್ತೀನಿ. ಓಕೆ, ಇವತ್ತಿನ ಬರ್ತೀನಾ? ರೆಡಿನಾ? ರೆಡಿ ಹೋಗೋಕ್ಕೆ? ಓಕೆ ಗಾಯ್ಸ್, ಹೋಗಿ ಬರ್ತೀನಿ. ಈಗ ಸಿಕ್ಸ್ ಆಗ್ತಾದೆ, ಐದೂವರೆ, ಸಿಕ್ಸ್ ಆಗೋಷ್ಟರಲ್ಲಿ ಹೋಗಿ ಬರೋಣ. ಓಕೆ ಬಾಯ್. ನೋಡಿ ಎಷ್ಟೊಂದು dark circles. Bye. Hi friends, welcome back. So ನಾನು ಹೋಗಿದ್ದೆ, ಏನೂ ವಿಡಿಯೋ ಮಾಡಿಲ್ಲ, ನನ್ನ ಫೋನ್ ಮನೇಲೇ ಬಿಟ್ಟು ಹೋಗಿದ್ದೆ because charge ಇರಲಿಲ್ಲ, ಅಲ್ಲಿ ನಂಗೆ ವಿಡಿಯೋ ಕೂಡ ಮಾಡೋಕ್ಕಾಗಿಲ್ಲ. ಸೊ ಫೈನಲಿ ತಂದಿದ್ದೀನಿ. ಅಲ್ಲಿ ನೋಡಿ, ಅಲ್ಲಿ ನಮ್ಮ ಬೇಬಿ ಎರಡು ಬೆ ಎರಡು ಲೈಕ್ ಎರಡು ಚೀಲ ತಂದಿದ್ದೀನಿ. ಆಯ್ ಮಾಡು. ಏನು ತಿಂತಿರೋದು? ಕ್ಯಾರೆಟು ತೊಳೆದಿಲ್ಲ ಏನಿಲ್ಲ, ತಿಂತಾ ಇದ್ದಾಳೆ. ನಾನು ಬೇಡ ಅಂದರೂ ಕೇಳಲ್ಲ, ಅಳ್ತಾಳೆ. ಸೊ ಗಾಯ್ಸ್, ನಾನೀಗ ನನ್ನ ಫೇಸ್ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ ನಾನು ಎಷ್ಟು ಟಯರ್ಡ್ ಆಗಿದ್ದೀನಿ ಅಂತ. ನಾನು ಇವಾಗ ಸದ್ಯಕ್ಕೆ ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ. ಹಾಂ, good, very good. Face wash ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ. ನಂಗೆ ಅವಾಗ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಆಮೇಲೆ ಬೇಡ, ಆಮೇಲೆ ತೋರ್ಸಂತೇಳಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಓಕೆ ಗಾಯ್ಸ್, ಆಮೇಲೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಫ್ರೆಶ್ ಅಪ್ ಆದೆ. ಏನಂದರೆ ತುಂಬ ಹೊಟ್ಟೆ ಹಸಿತಾ ಇದೆ. ಸೊ ಇವಾಗ ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಹಾಂ
ಕೈ ಹಿಡಿತಿದ.
ಹ್ಞೂ ಅದೆಲ್ಲ ಎತ್ತಾಕಬೇಕು. ಏನೇನು ತಂದಿದ್ದೀನಿ ಅಂತ ತೋರ್ಸೋಕ್ಕಿಂತ ಫಸ್ಟ್ ನಾನು ಊಟ ಮಾಡಬೇಕು ಅನಿಸ್ತಿದೆ. ಏಕೆಂದರೆ ಟೈಮ್ ಆಲ್ರೆಡಿ ಏಳು
ಕೈ
ಏಳು ಕಾಲಾಯಿತು. ಸೊ ಫಸ್ಟಿಗ ಊಟ ಮಾಡಿ ಆಮೇಲೆ ತೋರಿಸ್ತೀನಿ. ಆ್ಯಂಡ್ ಶೀತ ಕೋಲ್ಡ್ ಆಗಿಬಿಟ್ಟಿದೆ ನನಗೆ, ಟ್ಯಾಬ್ಲೆಟ್ಸ್ ತೊಗೋಬೇಕು. ಸೊ ಹಾಗಾಗಿ ಊಟ ಮಾಡಿ ಟ್ಯಾಬ್ಲೆಟ್ಸ್ ನಿಮಗೆ ತೋರಿಸ್ತೀನಿ. ಬನ್ನಿ ಮೇಡಮ್, ಊಟ ಮಾಡೋಣ. ಇದು ಕ್ಯಾರೆಟ್ ತಿಂದೆ ಹೊಟ್ಟೆ ತುಂಬಿಸ್ಕೊಳ್ಳುತ್ತೆ. ನನಗೆ ಹಂಗಾಗಲ್ಲ, ನಂಗೆ ಒಳ್ಳೆ ಊಟ ಇರಲೇಬೇಕು. ಫ್ರೆಂಡ್ಸ್, ಊಟ ಏನಂದರೆ ಮುದ್ದೆ ಮತ್ತು ಇದು ತುಪ್ಪ.
ಅಮ್ಮ ತುಪ್ಪ ಹಾಕ, ತುಪ್ಪ ಬಿಡು.
ನೋಡಿ, ಇವಾಗ ಊಟ ಮಾಡೋಣ. ಇದೇ ನನ್ನ ರಾತ್ರಿ ಊಟ. ಫ್ರೆಂಡ್ಸ್, ಊಟ ಆಯಿತು, ಮಾತ್ರೆ ನುಂಗಿದೆ. ಇವಾಗ ಏನಿಲ್ಲ, ಸಿಂಪಲಾಗಿ ತಗೊಂಬಂದಿದ್ದೀನಿ. ಯಾಕೆಂದರೆ ನನಗೆ ಎತ್ಕೊಂಬರೋಕ್ಕಾಗಲ್ಲ ಈ ಮುದ್ದು ಗೊಂಬೆನ ಇಟ್ಕೊಂಡು ನನ್ನ ಕೈಲಿ ಎತ್ಕೊಂಬರೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟು ತಂದಿದ್ದೀನಿ. ಆ್ಯಂಡ್ ಮನೆ ಹತ್ರನೇ ಬಂದಿದ್ದರು, ಯಾರು ಅಲ್ಲಿಂದ ಮತ್ತೂ ಎತ್ಕೊಬರ್ತಾರೆ ಅಂತ ಇಲ್ಲೇ ತಗೊಂಡಿದ್ದೆ ಈರುಳ್ಳಿ.
ಇರಲಿ ಇಲ್ಲ ತರ
ಈರುಳ್ಳಿ ಇದು ನೂರು ರೂಪಾಯಿ ನಾಲ್ಕು ಕೆ ಜಿ. ಗಾಯ್ಸ್, ಇದನ್ನು ನಾನು ಲಾಸ್ಟ್ ಟೈಮ್ ತಂದಿದ್ದೆ ಸೋಪು, ಬಟ್ ತುಂಬ ಚೆನ್ನಾಗಿ ಬಾಳಿಕೆ ಬಂತು, ತುಂಬ ಚೆನ್ನಾಗಿ ಕೊಳೆ ಕೂಡ ಹೋಯಿತು. ಅದಕ್ಕೆ ಈ ಸತಿ ಕೂಡ ಇದೇ ತಂದಿದ್ದೀನಿ. ಇದು ಚೆನ್ನಾಗಿದೆ ಸೋಪು. ಆ್ಯಂಡ್ ನೆಕ್ಸ್ಟ್ ಆ ಕಡೆ ಹೋಗ್ತೀನಿ, ಒಂದು ಕೆ ಜಿ ಬನ್ಸಿ ರವೆ ಮತ್ತು ಅವಲಕ್ಕಿ ಒಂದು ಕೆ ಜಿ. ನಡಿತೀನಿ ಆ ಕಡೆ. ಇದು ಪೂಜೆಗೆ ಎಣ್ಣೆ. ಫ್ರೆಂಡ್ಸ್, ಎಲ್ಲ ಹಂಗೆ ಒಂದೇ ಸತಿ ಸುರ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಅರ್ಧ ಕೆ ಜಿ, ಟೊಮೊಟೊ ಆಲ್ರೆಡಿ ಇತ್ತು, ಆದರೂ ಒಂದು ಕೆ ಜಿ ತಂದಿದ್ದೀನಿ, ನೆಕ್ಸ್ಟ್ ವೀಕಿಗೆ ಹೋಗೋದು ಬೇಡ ಅಂತ. ಮತ್ತು ಸೌತೆಕಾಯಿ ಇದು ಪಾಪಕ್ಕೆ ಫ್ರೀಯಾಗಿ ಕೊಟ್ಟರು. ನೆಕ್ಸ್ಟ್ ಆಲೂಗಡ್ಡೆ ಎರಡು ಕೆ ಜಿ ಮತ್ತು ಕ್ಯಾರೆಟ್ ಮತ್ತು ಬೀಟ್ರೋಟ್. ಸೈಡ್ ಬಾ. ಗಾಯ್ಸ್, ಏನಂದರೆ ತುಂಬ ಟಯರ್ಡ್ ಆಗಿದ್ದೀನಿ, ಸೊ ಮಲಗ್ತೀನಿ ಇವಾಗ. ಸೊ ಇವತ್ತಿನ ವಿಡಿಯೋ ಇಷ್ಟೇ.
ಮಾಡುತ್ತೀನಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೇ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾತನಾಡಿ
ನೆಕ್ಸ್ಟ್ ಅಪ್ಕಮಿಂಗ್ ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅದನ್ನು ಕೂಡ ಕಮೆಂಟ್ ಮಾಡಿ.
ಆಯ್ತು. ಇರಬೇಕು.
Bye guys, love you all, thank you, bye bye.